ಯಪ್ಪ ಸಾಕೈತಪ್ಪ, ಎಟ್ರ ತಿರ್ಗಾಡದ್ರಿ, ಜೀವನಾನೇ ಸಾಕಾಗ್ಯದ. ಅಲ್ಲಿ ಬಾಡಿಗೆ ಹೋಗಿ ಇಲ್ಲಿ ಬಾಡಿಗೆ ಹೋಗಿ ಅಂತೇಳಿ ನಮ್ಮ ಮಮ್ಮಿದು ಭಾಳ ಕಿರಿಕಿರಿ. ಇಲ್ಲಿಗೆ ತಂದಿಟ್ಟಾಳ ನನಗೆ. ಏನು ಮಾಡೋದ್ರಿ? ಧೈರ್ಯ ತಿರುಗಾಡ್ತೀನಿ ಅಂತ ಹೇಳಿ ಇದೊಂದು ಕಾರ್ ಇಸ್ಕೊಟ್ಟಾಳ, ಸಿಕ್ಕಲ್ಲಿ ಹೋಗತ್ತಾಳ, ಎಲ್ಲಿ ಬರ್ತದ ಅಲ್ಲಿ ಬಿಡಂಗಿಲ್ಲ. ರಾತ್ರಿ ಅಂದ್ರೆ ಹೋಗುದೇ ಬಾಡಿಗೆ, ಹಗಲಂದ್ರೆ ಹೋಗುದೇ, ಸಾಕ್ ಮಾಡಿಟ್ಟಾಳಪ್ಪ ನನಗ.
ಫೋನ್ ಮಾಡಿ ಒಂದು ತಾಸು ಆತು, ಏನಾದ್ರೂ ಬಂದಿಲ್ಲ. ಎಲ್ಲಿ ಹೋತ ಯಾರಿಗೆ ಗೊತ್ತಿ ಹುಡುಗ? ಮತ್ತೆ ಎಲ್ಲಿ ಬಾಡಿಗೆ ಹೋತ ಏನು ಯಾರಿಗೆ ಗೊತ್ತು? ಸಾಕಾಗೈತಿ, ಯಾವಾಗ ಬರ್ತಾನೆ ಬರಲ್ಲಕ. ಎಷ್ಟು ಲೇಟು ಅದು ಬರೋದು?
ಎಲ್ಲಿ ಹೋಗ್ಬೇಡತ್ತೆ ನನಗ, ಎಲ್ಲಿ ತಿರ್ಗಾಡಬೇಡತ್ತೇನು? ನಾ ತಿರ್ಗಾಡವನೇ.
ಯಾಕೋ ಏನಾಗೈತಿ ನಿನಗೆ?
ಯಾವ ಆಗಂಗಿಲ್ಲ ನೋಡ ನನಗ. ಹಗಲ ರಾತ್ರಿ ಎಟ್ರ ಹೊಡಿದು ಗಾಡಿ ನನ್ನ ಕೈಲಿ ಆಗಂಗಿಲ್ಲ. ಈ ತೋ ನಿನ್ ಚಾವಿ ಯಾರಿಗ ಡ್ರೈವರ್ ಹಚ್ಚು.
ಅಲ್ಲೋ ಮನ್ಯಾಗ ನೀ ಇದ್ದು ಮತ್ತೊಬ್ರಿಗೆ ಹಚ್ಚುದ ಗಾಡಿ?
ಆಗುದು ನೋಡವ್ವ, ಹಗಲ ರಾತ್ರಿ ಹಗಲ ರಾತ್ರಿ ಎಟ್ಟರ ದುಡಿದದು, ಎಟ್ರ ಹೊಡಿದು ಗಾಡಿ.
ಹಂಗಂದ್ರ ಹೆಂಗೋ ತಮ್ಮ, ಇನ್ನ ನೀನ್ ಹೆಣ್ಣು ನೋಡ್ಬೇಕು, ಮದ್ವಿ ಮಾಡ್ಬೇಕು.
ಏನ್ ನನಗ್ ಮದ್ವಿ ಪಿದಿ ಬೇಕಾಗಿಲ್ಲವ, ನೀ ಗಾಡಿ ನೀ ನೋಡ್ಕೋರಿ, ನನ್ ನನ್ ಪಾಡಿ ನನ್ನ ಬಿಟ್ಬಿಡು, ನಾ ಹೋಗ್ತೀನಿ ಯಾಕಡ್ರೆ.
ಹಿಂಗ್ಯಾಕ್ ಮಾತಾಡ್ತೀಯ? ನಿನ್ ಬಿಟ್ಟು ದುಡಿಯೋರ್ ಮತ್ತೆ ಯಾರು ಅದಾರೇನು ಮನ್ಯಾಗ?
ಆಗಂಗಿಲ್ಲ ನೋಡವ್ವ, ನಾ ಹೇಳೇ ಬಿಟ್ಟಿನ ಒಂದ್ಸರಿ. ನಾ ಸರ್ಕ ಸರ್ಕ ಅದೇ ಕೇಳಬೇಡ, ಆಗಂಗಿಲ್ಲ ನನ್ ಕೈಲಿ.
ಅಲ್ಲ, ನೀ ಸಣ್ಣವಿದ್ದಾಗ ನಿಮ್ಮ ಅಪ್ಪ ಹೋಗ್ಯಾನ ಬಿಟ್ಟು, ಮತ್ ನೀನು ಆಗಂಗಿಲ್ಲ ಅಂದ್ರ ಹೆಂಗ?
ಅವ ಬಿಟ್ಟು ಹೋಗ್ಯಾನಂತೇಳಿ ನಮಗ್ ಗೋಳ್ ಹಾಕೊಳಕತ್ತಿದೀನಿ.
ನೋಡಪ್ಪ, ನೀನು ಮನ್ಸಿಗೆ ಬಂದಂಗ ಮಾಡ ತಗೋ, ಏನ್ ಮಾಡ್ತಿ ಮಾಡ.
ಹೋದಳು ನೋಡ್ ಚಾಯ್ ಕೊಟ್ಟ, ಇನ್ನು ಅಳ್ಕೋತ್ ಕುಂಡಿರ್ತಾಳ ಒಂದ್ ತಾಸ. ಎಟ್ರ ದುಡಿದ್ರಿ, ಸಾಕಾಗ್ಯದ. ಯಾವ ಯಾವ ನೀ ತೋ ಚಾವಿ, ನನ್ನ ಕೈಲಿ ಆಗಂಗಿಲ್ಲ,
ಹಂಗಂದ್ರ ಹೆಂಗ? ನಿನ್ ಬಿಟ್ಟು ಯಾರು ಅದಾರ ಮನ್ಯಾಗ ದುಡಿಯೋರು?
ಆಗಂಗಿಲ್ಲ ನನಗ,
ಇದ ಗಾಡಿ ಕೆಲ್ಲಿ ತಗೋ, ಆಮೇಲೆ ಎಲ್ಲಿ ಬಾಡಿಗೆ ಬರ್ತಾವ ಅಲ್ಲಿ ಹೋಗೋದು.
ಆಗಂಗಿಲ್ಲ. ಆಗಲ್ಲ ಯಾಕ ನನಗೆ ಕುಡಿತಿ?
ಹಂಗ ಹೇಳ್ತೀಯ? ಮತ್ ಯಾರ್ ಕೇಳ?
ಏ ಯಾಕೆ ಹಿಂಗ್ಯಾಕೆ ಜಗಳ ಆಡ್ಲತ್ತೀರಿ?
ಆಗಂಗಿಲ್ಲ.
ಅವ್ವ ಮಗಂದ ಏನು ಐತಿ ಎಲ್ಲಿ ತಗತ್ ನಿಮ್ಗೆ ಏನ್ರಿ?
ಎಟ್ರ ಹೊಡಿದ್ರಿ ರಾತ್ರಿ ಬೆಳಗಾನ ಹೊಡಿತೀನಿ, ಇನ್ನ ಮ- ಈಗ ಮುಂಜಾನೆನ ಹೋಗತ್ತಾಳ.
ವಯಸ್ಸದು ವಯಸ್ಸದ ಹಗಲ ರಾತ್ರಿ ಹೊಡಿಬೇಕೇ ಈಗ. ಮತ್ತೇನು ಮುದುಕಾಗನ ಹೊಡಿತೇನ?
ಕಿಸ್ಬಾಯಿಗೊಳಗತ್ಲೆ ಮಾತಾಡ್ಬೇಡ. ನನ್ನ ಗಾಡಿ ಹೋಗ್ಯದ ಇವತ್ತ, ಮತ್ತ ಅಮಾಶಿಲ ಅರಕೇರಿಗೆ ಹೋಗ್ಯದ ಗಾಡಿ.
ಹ್ಮ್
ಸಿದ್ದು ನಲ್ವತ್ತೊಳೊಂದು ಬಾಡಿಗೆ ಅದ. ಅವ್ರೇನೋ ಗುಡ್ಡಾಪುರ ಕೊಂಟ್ರತ್ತ, ಅದೊಂದ್ ಬಾಡಿಗೆ ನೀನೇ ಹೋಗು.
ತಂದ್ ನೋಡಿ ಒಂದ್ ಬಾಡಿಗೆ.
ಇಡೀ ತಗೋ.
ಇಂಥವ್ರ ಗಂಟೆ ಬೀಳ್ತಾರ ನಮಗ.
ಹೋಗು ಅಲ್ಲೇ ಇರ್ಲಿ, ನಮ್ಮ ಮನುಷ್ಯ ಅದತ್ತೇಳಿ ನಿನಗ್ ಬಾಡಿಗೆ, ನನಗ್ ಬಂದ ಬಾಡಿಗೆ ನಿನಗ್ ಕೊಡ್ತಾನ. ಮತ್ತ ರಗಡ್ ಗಾಡಿ ಅದಾವ, ಕೊಡ್ಲಾಕ್ ಬರುದಿಲ್ಲನ?
ಇದಕ್ಕೆ ಬರ್ತೀರಿ ನೀವು ಇಲ್ಲಿ?
ಹೋಗು ಹೋಗ, ಸುಮ್ಮನೆ ಅವನ್ ಕೂಡ ಏನ್ ಹಾಕ್ಯಾಡ್ಕೋತ ನಿಂದಿರ್ತಿ?
ಆಕೆ ಹಿಂಗೆ ಮಾಡ್ತಾಳ ಮಾತಿಗೊಮ್ಮ.
ಇರಲಾಕ ಹೋಗ, ಓ ಹೋರಿ ಹೋರಿ ನೀವು ಒಳಗ್ ಹೋರಿ, ಹೋಗ್ಕನ್ ಹೋರಿ ನೀವು ಹೋಗ. ಏನೇನ್ ಹೋಗ್ ನಡಿ. ಏನ ದುಡಿಯೋ ವಯಸ್ಸಿನಾಗ ದುಡಿಯೋದ್ ಬಿಟ್ಟ ಎಟ್ಟು ಹೊಡಿಲಿ ಅತ್ತ. ಆ ಹೆಣ್ಮಗಳು ಕೂಡ ಯಾಕೆ ಜಗಳ ಅಲ್ಲೇ ನಿಂದ ಹೋಗ ಹೋಗ, ಪಾಟ್ನೆ ಅವ್ರು ರೆಡಿಯಾಗಿ ನಿಂತಾರತ್ ಹೋಗ.
ಇವ ನೋಡಿ ಕಡ್ದು ಬಂದ. ಸುಮ್ ಕುಂಡ್ರಬೇಕಂದ್ರೆ ಎಲ್ಲೇ ದೋಸ್ತರು ನೋಡಿ ತಿರ್ಗಾಡ್ಬೇಕಾದ್ರೆ ಈ ಮಗ ಬಂದ ಒಂದ್ ಬಾಡಿಗೆ ಕೊಟ್ಟ ನಮಗ. ಆ ಸಿದ್ದು ನಲ್ವತ್ತಡೊಂದು ಬಾಡಿಗೆ ಹಿಡ್ಕೊಂಡ್ ಕೂತ ನೋಡು. ಮೊದಲೇ ನೋಡ್ ಕೆಟ್ಟ ಡೇಂಜರ್ ನಾವ್. ರಾತ್ರಿ ಬೆಳಗಾನ ಈಗ ನಾಟಕ ಮಾಡ್ಕೊತ ಕುಂಡ್ರವ, ನಾವೇನದ ಕಾರ್ನಾಗ ಬೀಳೋದು ಥಂಡ್ಯಾಗ.
<laughs> No, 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 no. <laughs>
ಬಂದ್ ಮಾಡ್ತೀನಿ ಈಕಿ.
ಏ ತಮ್ಮ ಬಾ ಇಲ್ಲ ಒಂದಿಟ್ಟು.
ಯಾಕ್ರಿ ಏನಾಯ್ತು?
ಅಲ್ರಿ ನಮ್ ಹುಡುಗಗ್ ಏನಾಗೈತಿ ಯಾರಿಗ್ ಗೊತ್ತ, ಇತ್ತಿತ್ಕ ಒಂದ್ ವಿಚಿತ್ರ ವಿಚಿತ್ರ ಮಾಡಾತಾನ. ಒಟ್ ಮನಿ ಕಡೆ ಲಕ್ಷ ಇಲ್ಲ, ಕೆಲ್ಸದ ಕಡೆ ಲಕ್ಷ ಇಲ್ಲ, ದುಡಿಯಂಗಿಲ್ಲ, ಏನಿಲ್ಲ.
ಏನಿಲ್ರಿ, ಮಾಡ್ತಾನವ. ಅದು ಹಗಲ ರಾತ್ರಿ ಗಾಡಿ ಹೊಡಿದಾರಣ ಯಾರಿಗಾದ್ರೂ ತ್ರಾಸ ಆಗೋದರಿ. ಮಾಡ್ತಾನ ಹೇಳ್ರಿ. ಅವ ಭಾಳ ಚಂದ ದುಡಿತಾನ್ರಿ, ಗಾಡಿ ಮ್ಯಾಗ ಭಾಳ ನಂಬಿಕೆ ಐತಿ ಅವಂಗ. ನೀವ್ ಒಂದ್ ಕೆಲ್ಸ ಮಾಡ್ರಿ, ಈಗ ಇಷ್ಟ್ ದಿನ ಬಿಟ್ಟಿದ್ದ ಬೇರೆ, ಇನ್ ಬಿಡಾಕ್ ಹೋಗ್ಬೇಡ್ರ ಅವಂಗ. ಎಲ್ಲಾರ ಒಂದ ಹೆಣ್ಣು ತೆಗದು ಬುದ್ಧಿ ಕಟ್ರಿ, ಅಂದಾಗ ಬುದ್ಧಿ ಬೇಕಾಕೈತಿ ಅಂತವ್ರಿಗೆ. ಇಲ್ಲಾಂದ್ರ ಹಿಂಗ ತಿರ್ಗಾಡ್ಕೋತ ಹರಿಗಾಡ್ಕೋತ ಹೋಗ್ಕಾರ ನೋಡ್ರಿ. ನೀವು ಮನ್ಯಾಗ ಕೂತ್ ಹೊಯ್ಕೊಳ್ಳೋದು ಬಿಡಂಗಿಲ್ಲ, ಅವ ಹರಿಗಾಡೋದು ಬಿಡಂಗಿಲ್ಲ. ಮೊದಲು ಎಲ್ರ ಒಂದ್ ಕನ್ಯಾ ತೆಗದ ಅವ್ನ್ ಮದ್ವಿ ಮಾಡ್ರಿ, ಅಂದ್ರ ಬರೋಬ್ಬರಿ ಇರ್ತಾನವ. ನೋಡಣ್ರಿ, ನಿಮ್ ಪ್ರಯತ್ನ ನೀವು ಮಾಡ್ರಿ. ನನಗೂ ಒಂದ್ ಸ್ವಲ್ಪ ಮಂದಿ ಪರಿಚಯ ಅದಾರ, ನಾನು ಹೇಳಿ ಇಟ್ಟಿರ್ತೀನಿ. ಎಲ್ಲಾರೇ ಒಂದ್ ಹೆಣ್ಣು ಇತ್ತಪ್ಪ ಅಂದ್ರ ನಾವು ನೀವು ಕೂಡಿ ಹೋಗಿ ನೋಡ್ಕೊಂಡ್ ಬರೋಣ್ರಿ. ನೋಡ್ಕೊಂಡ್ ಬಂದಿಂದ ಮುಂದಿನ ವಿಚಾರ ಮಾಡೋಣತ್ರಿ. ಹಾ ರೀ, ಬರ್ಲಿ ಹೇಳ್ರಿ, ನಾ ಬಂದಿಂದ ಹೇಳ್ತೇನಂತ ಎಲ್ಲ ತಿಳಿಸಿ.
ಹಾ.
ಹಾ ರೀ, ಹೋರಿ. ಅವ್ನ ಅವನ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ, ಹೋರಿ ನೀವು. ಅವ ಹಂಗ ಇಟ್ಟು ಒದರಾಡ್ತಾನ, ಮತ್ತೆ ಹೋಗ್ತಾನವ. ಹೋರಿ ನೀವು ಹೋರಿ.
ಇದೊಂದ್ ಚಲೋ ಐತಪ್ಪ. ಸಿದ್ದು ನಲ್ವತ್ತೋಡನ್ ಬಾಡಿಗೆ ಬರೇ ಬಿಟ್ಟು ಬರೋದಿತ್ತು. ಹೊಳ್ಳಿ ತೊಗೊಂಡ್ ಬರೋ ಬಾಡಿಗೆ ಇದ್ದಿದ್ದಿಲ್ಲ, ಅಲ್ಲೇ ಬಿಟ್ಟು ಬರೋದಿತ್ತು. ಅದೊಂದ್ ಚಲೋ ಆಯ್ತು. ಈಗ ನೋಡೋನು, ಹೋತ್ ಹೋತ ಒಂದ್ ನಾಲ್ಕು ಸೀಟ್ ಸಿಕ್ಕು ಅಂದ್ರ ಬಿಜಾಪುರ ತನ ಅವ್ನ ಖರ್ಚಿಗೆ ರೊಕ್ಕ ಆತಾವ. ಮಮ್ಮಿಗೆ ಹೇಳುದಿಲ್ಲ ಬಾಡಿಗೆ ಹೋಗಿ ಬಂದಿದ್ದು. ನಮ್ಮವ್ವ ನೂರು ಕನ್ಯಾ ತೋರಿಸಿದ್ರು ಒಂದು ಪಸಂದ್ ಬಂದಿಲ್ಲ. ಇವತ್ತು ಯಾವಾದಾರ ಒಂದು ಸಿಗುತ್ತಂದ್ರ ಭಾರಿ ಆಗ್ತದ. ಏನಕ್ಕಾಗಲ್ಲ, ಮನಿಗ್ ಕರ್ಕೊಂಡು ಹೋಗುದಿ ಯಾವತ್ತು. ಇಲ್ಲಿ ಜ್ಯೂಸಿನ ಅಂಗಡಿ ಅದಲ್ಲ, ಜ್ಯೂಸರ್ ಕುಡಿಯೋನು ಮರ. ಅವ್ನು ನಿರರ್ಸ್ಕೆ ಆದಂಗ ಆಗ್ಯದ.
ఎక్కడ వెళ్ళిపోతున్నారు?
ಹಾ,
ఎక్కడ వెళ్ళిపోతున్నారు?
ಏನತ್ತಳ ಮರ, ಇದು ಬೇರೆ ಬೇರೆ ಭಾಷೆದಾಗ ಮಾತಾಡತ್ತಾಳ ಇದಕ್ಕೆ.
ఎక్కడ వెళ్ళిపోతున్నారు?
ಹಾ,
ఎక్కడ వెళ్ళిపోతున్నారు?
ನೀವು ಏನ್ ಅನ್ಲಕತ್ತೀರಿ ತಿಳಿಯಲಾಗ್ಯದ ನನಗ.
బిజాపూరు వస్తావా?
ಹಾ ಹಾ, ಬಿಜಾಪುರಕ್ಕೆ ಹೋಗೋರ? ಏನ್ ಗಾಡಿ ಐತೆ ಏನು ಮೋಟರ್ ಸೈಕಲ್ ಐತೆ?
వాకేబుల్.
ನಡ್ಕೋತ ಬಂದಿರಿ?
హా,
ಹಾ, ಇದು ಒಂದೇ ರೋಡೆ ಬಿಜಾಪುರ, ಸೀದಾ ಹೋರಿ.
మీది గాడి ఉంది కదా?
ಏನತ್ತಾಳೋ ಏನ್? ಹಾ
హలో, కార్ కార్.
ಹಾ, ಕಾರ್ ಅದ.
నాకు అక్కడ తీసుకొని పో.
ನೀವು ಬರೋರು?
నేను వస్తాను.
ಹಾ, ಆಯ್ತಾಯ್ತು, ತಡ್ರಿ, ಹೋಗುನ್ ತಡ್ರಿ.
సరే. డబ్ల్యూఈ జ్యూస్
ಏನತ್ತಾರೋ ಅನ್ಸುತ್ತೆ.
క్యాష్ క్యాష్ వారికి.
ರೊಕ್ಕ ಕೊಡ್ಲಿ?
హా, ఎంత అడుగు, నాకు తెలీదు.
ಎಷ್ಟು? ಏನ್ ಅಡಗೋ ಏನ್ ಪಿಡುಗೋ ಮರ ಇದು. ಇದೇನು ನಮಗೆ ಪಿಡುಗ್ ಬಂದಂಗ ಐತಲ್ಲ ಈಕಿ ಮಾತ್ ಕೇಳಿ. ಸುಮ್ಮನೆ ಬಂದೇವ ಇಲ್ಲಿ ಜ್ಯೂಸ್ ಕುಡ್ಲಿಕ್ಕ.
హలో, డబ్ల్యూఏ వారికి.
ಹಾ ಹಾ, ತಡಿ ತಡಿ, ವಿಚಾರ ಮಾಡ್ತಾ ತಡಿನ.
సరేలే.
ಹಾ, ಬಿಜಾಪುರಕ್ಕೆ ಬರಕಿ?
నేను బిజాపూర్కి వెళ్తున్నాను, నువ్వు వస్తావా?
ಹಾ, ನಡಿಯಣ ಬಾ.
కదా.
ಎಲ್ಲಿ ಬಿಜಾಪುರಕ್ಕೆ ಹೋಗೋದು?
అవును, బిజాపూర్.
ಹಾ ಹಾ, ಹೋಯ್ತೀನಿ ಬಾ ನೀನು.
సరే.
ಐವತ್ತು ರೂಪಾಯಿ ಆಗ್ತದ, ಐವತ್ತು. ಹಾ,
ఏమి
ಪನ್ನಾಸ್ ರೂಪಾಯಿ, ಪನ್ನಾಸು.
అర్థం కాదు.
ಐವತ್ತು. ಈಕಿ ಹ್ಯಾಂಗ ಹೇಳೋದು ಮರ, ಏನ ಪುಕಾಟ ಬರ್ತಾಳ ಏನ್ ಅಲ್ಲಿ ತಾನ ಈಕಿ? ಹ್ಯಾಂಗಾರ ತಿಳಿಸಿ ಹೇಳೋದು ಮರ. ಆಯ್ತು ನಡಿ, ಗಾಡ ಕುಂಡ್ರು.
ఏమంటున్నారు?
ಏನಿಲ್ಲ, ನಡಿ ಬಿಜಾಪುರಕ್ಕೆ ಹೋಗೋಣ, ಬಿಜಾಪುರಕ್ಕೆ ಬಾ. ಗಾಡ ಕುಂಡ್ರಸಿ ಹೇಳಿದ್ರ ಆತು. ನಾನು ಒಬ್ಬನೇ ಇದ್ದ, ಜೋಡ್ ಆದಳ ಗುಣ ಆತು. ಈಕಿ ಹ್ಯಾಂಗಾರ ಕೇಳೋದು ಹೋಗ್ತೀನಿ. ಆಕಿ ಮಾತಾಡೋದು ಜರ ಜರ ತಿಳಿತಾವ ಖರೆ, ಹೊಳ್ಳಿ ಮಾತಾಡಕ್ ಬರಲ್ಲ. ಇನ್ ಏನಾರ ಬಿರ್ಸ್ ಮಾತಾಡಕ್ ಹೋಗೋಣ, ಏನಾರ ಹಾಕೋತಿತ್ತು. ಯಾವ್ರಿಗೆ ಹೋಗೋ ಹೋಗೋದು ಅಷ್ಟೇ ಕೇಳ್ಬಿಡೋನು. ಯಾವ್ರಿಗೆ ಹೋಗ್ಬೇಕ್ರಿ ಮೇಡಮ್ ಅವ್ರ?
బిజాపూర్.
ಈ ಬಿಜಾಪುರದವ್ರೆ ಏನ್ರಿ ನೀವು?
లేదు, మా ఊరు పుత్తూరు, ఆంధ్ర.
ಹಾ, ಸೂರತ್ ಎಲ್ಲಿ ಬಂತು ಮರ ಇದು? ಹಾ, ಆಂಧ್ರ, ತೆಲಂಗಾಣ, ತೆಲಂಗಾಣ.
ఆంధ్ర ఆంధ్ర తెలంగాణ.
ಸಿರ್ಸಲ್, ಸಿರ್ಸಲ್,
తెలుసు.
ಪುತ್ತೂರು, ಪುತ್ತೂರು, ಸಿರ್ಸಲ, ಸಿರ್ಸಲ್ ಮಲ್ಲಯ್ಯ.
తెలుసు తెలుసు.
ಹಾ, ನಾನು ಹೋಗಿದ್ದೆ ಅಲ್ಲಿ.
వస్తావా మీరు?
ಹಾ, ನಾನು ಹೋಗಿದ್ದ.
ఆహా, నాకు కన్నడ అండర్స్టాండ్ అవుతుంది కానీ మాట్లాడడానికి రాదు.
ಹಾ, ಎಷ್ಟು ಬಿರುಸು ಮಾತಾಡಿದ್ರ ನಮ್ಗೇನ್ ತಿಳಿಯಂಗಿಲ್ರಿ. ನಿಮ್ದು ಮದ್ವಿ, ಶಾದಿ ಶಾದಿ, ಲಗ್ನ ಲಗ್ನ.
ఏమి? ఓ పెండ్లా?
ಹಾ ಹಾ, ಏನತ್ತಳು?
ఇంకా లేదు, చూస్తున్నాను అబ్బాయిని.
ಹಾ,
అబ్బాయి గారు చూస్తున్నాను. బాయ్ బాయ్
ಒದಿತ ಒದಿತಂದಳ ಏನಂತ ಏನಂದ್ರಿ?
బాయ్ బాయ్ అబ్బాయి, పెండ్లి కొడుకు, పెండ్లి కొడుకు.
ಹಾ, ಹುಡುಗು ಹುಡುಗ ನೋಡ್ಲಕತ್ತಾರನ್ರಿ.
నేను చూస్తున్నాను.
ಹಾ
నీకెవరో తెలుసా?
ಹಾ, ನಾನು ಮದ್ವಿ ಕಡ್ಸೆ ಇದ್ದಾರಿ, ನಾನು ಮದ್ವಿ ಮಾಡ್ಕೋಬೇಕೇ ಆಗ್ಯದ. ನನಗೂ ಒಂದ್ ಕನ್ಯೆ ನೋಡ್ಲಕತ್ತಾರ ನಮ್ಮ ಮನ್ಯಾಗ, ನಾ ಮಾಡ್ಕೊಳಲಾಗಿನಿ.
ఓ అవునా, చూడడానికి బాగున్నావు నువ్వు.
ಹಾ, ನಿಮ್ಮಂತವ್ರು ಬೇಕಾಗ್ಯಾರ ನಿಮ್ಮಂತವ್ರು. ಹಾ,
ఇంకా ఎక్కడ వెళ్ళిపోతున్నారు ఇక్కడి?
ನಾಟಕ ಕಂಪನಿ ಸಿದ್ದು ನಲ್ವತ್ತವಾಡ ಬಾಡಿಗೆ ಹೋಗಿ ಬಂದ.
ఓ డ్రైవరా నువ్వు?
ಹಾ ಹಾ, ಡ್ರೈವರು.
నువ్వు డ్రైవరా? ఇంకా ఇక్కడ ఎక్కడ వెళ్తున్నారు? బిజాపూర్కా?
ಬಿಜಾಪುರ ಬಿಜಾಪುರ
సరేలే.
ನಮ್ದು ಪ್ರಾಪರ್ ಬಿಜಾಪುರೇ.
ఇక్కడి
ಹಾ, ಈ ಕಡೆ ಬಿಜಾಪುರಕ್ಕೆ ಹೋಗಿದ್ದೆವು.
కాదు, ఇక్కడే వచ్చినారు.
ಏ, ನನಗ್ ಗೊತ್ತಿಲ್ಲ ಅದು. ಆಕಿ ಬಿಜಾಪುರಕ್ಕರ ಹೋಗಲಕ್ಕ ಖಜಾಪುರಕ್ಕರ ಹೋಗಲಕ್ಕ ನಾನೊಂದ್ ಕೆಲಸ ಮಾಡ್ತಾಳೆ ಅಂತ ಕೇಳ್ತೀನಿ. ನಮ್ಮ ಮನ್ಯಾಗಾರ ಕಿರಿಕಿರಿ ಭಾಳ ಹಚ್ಚಾರ, ಮದ್ವಿ ಮಾಡ್ಕೊ ಮದ್ವಿ ಮಾಡ್ಕೊ ಅಂತ ಹೇಳಿ. ನಮ್ಮ ಅವ್ನ ಕಿರಿಕಿರಿ ಕಾಲಾಗ ಸಾಕಾಗ್ಯದ ನನಗ. ಈಕಿ ಒಂದ್ ನಾಲ್ಕು ದಿನ ನಮ್ಮ ಮನಿಗೆ ಬಂದು ಹೆಂಡತಿ ಆಕ್ಟಿಂಗ್ ಮಾಡಿದ್ರ ನಮ್ಮ ಅವ್ವ ಮದ್ವಿ ಮಾಡ್ಕೋ ಅನ್ನೋದರ ಬಿಡ್ತಾಳ. ಈಕಿ ನೋಡೋಣ, ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಒಪ್ಕೊಂಡ್ರ ಒಪ್ಕೋತಾಳ, ಇಲ್ಲಂದ್ರ ಹೋತಾಳ ಬಿಜಾಪುರ ಕಟ್ಟೆ. ಮೇಡಮ್ ಅವ್ರ,
చెప్పండి.
ನೀವು ಬಿಜಾಪುರದಾಗ ಎಲ್ಲಿ ಉಳ್ಕೊಂಡ್ರಿ?
నేను ఉండాలని రూమ్ చూస్తున్నాను, కానీ నాకు దొరకలేదు. ఇప్పుడు మీది మాది అంతా గుర్తుమైంది. నాకు రూమ్ కట్టిస్తారా?
ಹಾ ಹಾ, ರೂಮ್ ಇಸ್ಕೊಡ್ತೀರ ಅನ್ನೋದ್ ಕೇಳಾಕತ್ತಾಳ ಕಾಣಸ್ತದ. ಇಲ್ಲಿ ಬಿಜಾಪುರಕ್ಕ ರೂಮ್ ಅದ್ ಮಾಡ್ಲಕ್ ಹೋಗ್ಬೇಡ್ರಿ, ಕೆಟ್ಟ ಡೇಂಜರ್ ಜನ ಅದ. ನಮ್ ಮನಿ ಅದ, ಆ ಮನಿಗ್ ಹೋಗುನು.
ఎందుకు?
ನಮ್ ಮನಿ ನಮ್ ಮನಿ ಹೋಮ್ ಹೋಮ್ ಅಲ್ಲಿ ಹೋಗುನು.
అదే ఎందుకు?
ಅಲ್ಲೇ ಇರಾಕತ್ತೀರಿ ನಾಲ್ಕು ದಿನ.
అయ్యో మీ ఇంట్లో, మీ ఇంట్లో
ಹಾ ಹಾ, ನಮ್ ಮಮ್ಮಿ ಇರ್ತಾಳ ಮನ್ಯಾಗ.
మిగిలిన ఏమరా మీ అమ్మి చూస్తే
ಏ, ನಾ ಏನು ಹೇಳಲ್ಲ, ನಾ ಕರ್ಕೊಂಡ್ ಬಂದೀನಿ, ನಾಲ್ಕು ದಿನ ಇರ್ತಾರ ಅಂತ ಹೇಳ್ತೀನಿ. ಅವ್ರ ಏನ ಕೇಳಿದ್ರ ಬರೇ ಹ್ಞೂ ಅನ್ರಿ ನೀವು.
ఎందుకు అనాలి?
ಅವ್ರ ಏನ್ ಮದ್ವಿ ಅದ್ ಮಾಡ್ಕೊಂಡ್ ಬಂದಿರಿ ಅನ್ನೋದ್ ಕೇಳ್ತಾಳ, ಹ್ಞೂ ಅನ್ರಿ, ಬರೇ ಸುಮ್ಮ ಹ್ಞೂ ಅನ್ನೋದು.
అంటే మదివి అంటే?
ಆ ಏ ಸುಮ್ ಹ್ಞೂ ಅನ್ರಿ ನೀವು, ಆಕಿ ಏನು ತಿಳಿಯಲ್ಲ ನಿಮ್ ಭಾಷೆ. ಏನ್ ಹೇಳ್ತೀನಿ? ಹಾ ಹಾ, ಅಟ್ಟೆ. ಅಲ್ಲಿ ನಾಲ್ಕು ದಿನ ಇರಾಕತ್ತೀರಿ, ನಾನು ಮನ್ಯಾಗ ಇರಲ್ಲ, ಗಾಡಿ ತಗೊಂಡ್ ಬಾಡಿಗೆ ಹೋಗ್ತೀನಿ. ಹಾ, ನಮ್ಮ ಅವ್ನ್ ಕಿರಿಕಿರಿ ಬಾಳ ಅದ ನನಗ. ನೀವ್ ಅಲ್ಲೇ ಮನ್ಯಾಗ ಇರಾಕತ್ತೀರಿ ನಡ್ರಿ. ಹಾ,
బా మంచిదే అయ్యా, అంత మంచి అబ్బాయి సిక్కినాడు. వన్ పోయి రూమ్లో చూస్తాను ఎలా అని. సరే.
ಬಾ, ಇದೇ ನೋಡ್ ನಮ್ಮೂರ. ಬಾ, ಇಲ್ಲೇ ಅದ ನಮ್ಮ ಮನಿ.
ఏమండి, బ్యాగ్ తీసుకొని రండి,
ಹಿಡಿತಪ್ಪ ದಿಪ್ಪ ಇಲ್ಲೇ ರಂಡಿ ಬೋಸಡಿ ಅಂತೇಳಿ. ಈಕಿಗೆ ಒಯ್ದು ನಮ್ಮ ಮನ್ಯಾಗ ಬಿಟ್ರ ನಮ್ಮ ಅವ್ಗ ಈಕಿ ಹ್ಯಾಂಗ ಹೊಂದಾಣಿಕೆ ಆಗ್ತದೋ ಏನ್ ಸೂತೋ. ಏನಂದಿ?
బ్యాగ్ తీసుకొని రండి అన్నాను.
ಬ್ಯಾಗ್ ಸೀದಾ ಬ್ಯಾಗ್ ತನ್ನು, ಅದಕ್ಕೆ ಯಾಕ ರಂಡಿ ಬೋಸಡಿ ಎಲ್ಲಾಗತ್ತಿದಿ? ತಗೋಬರ್ತೀನಿ ನಿಂದ್ರಿ ಇಲ್ಲೇ.
అయిందా?
ಹ್ಮ್ ತೋ ಬಾ.
వెళ్ళు తీసుకో.
ನೋಡು, ಇದೇ ನೋಡ್ ನಮ್ಮ ಮನಿ.
ఇల్లు ఇంత చిన్నదా?
ಚಿನ್ನದ ಅಲ್ಲದು, ಇಟಂಗಿಲಿ ಕಟ್ಟಿದೆವು ಚಿನ್ನದ. ಬಾ ಕುಂಡ್ರು. ಯವ್ವ, ಏ ಇಲ್ಲಿ ಬಾರ್ ಬಾ, ಹೊರಗೆ ಯಾರು ಬಂದಾರ ನೋಡು ಬಾ ಇಲ್ಲಿ, ಬಾ ಜಲ್ದಿ.
ಯಾರ ತಮ್ಮ? ಯಾರು
ನೋಡವ್ವ ಅಲ್ಲಿ ಯಾರು ಬಂದಾರ,
ಯಾರ ಆಕಿ? ಎಲ್ಲಿ ಕರ್ಕೊಂಬಂದಿ?
ಬಾರ್ ಬಾ
ಯಾರ ತಂಗಿನಿ? ಎಲ್ಲಾಕಿ?
ಹೇಳು.
నేను వీరాలు.
ಏ ತಮ್ಮ, ಏನೇನ ನಾತಾಳ ಈಕಿ? ಈಕಿನ ಮೊದ್ಲು ಹೋಗಿ ಎಲ್ಲಿದ್ಲಲ್ಲಿ ಬಿಟ್ಟ ಬಾ ಹೋಗು, ಸುಮ್ನೆ ಜಗಳಕ್ ಮೂಲ.
ಏ ನೀನ ಹೊಳ್ಳಿ ಬಿಡ್ಲಕ್ ಕರ್ಕೊಂಡು ಬಂದಿನಿ ಏನು? ನಿನ್ ಕಿರಿಕಿರಿಗಾಯಿಗೆ ಕರ್ಕೊಂಡು ಬಂದಿನ ಆಕಿಗೆ.
ನಂದೇನ್ ಕಿರ್ಕಿರಿ ನಿನಗ? ನಿನಗೇನ ಆಕಿನ ತೊಗೊಂಡ್ ಬಾ ಹೇಳಿನೇನ್?
ಮಾತಿಗೊಮ್ಮೆ ಕಿರಿಕಿರಿ ಹಚ್ಚಿದಲ್ಲ, ಮದ್ವಿ ಮಾಡ್ಕೋ ಮದ್ವಿ ಮಾಡ್ಕೋ ಅಂತ ಹೇಳಿ. ನಿನ್ ಕಿರಿಕಿರಿಗಾಯಿಗೆ ಮದ್ವಿ ಮಾಡ್ಕೊಂಡ್ ಬಂದಿನಿ, ತೊಗೊಂಡ್ ಒಳಗ್ ಹೋಗು.
ಈಕಿನ ಮದ್ವೆ ಮಾಡ್ಕೊಂಬಂದಿಯಾ? ಆಕಿಗೆ ನೆಟ್ ಕನ್ನಡ ಮಾತಾಡಕ್ ಬರಂಗಿಲ್ಲ.
ಕಲಿಸ್ತೀನ ಗಾಡಿ ಪೀಡಿ ಎಲ್ಲ ಬಿಟ್ಟು ಈಕಿ ಕನ್ನಡ ಕೆಲ್ಸದ ಒಂದೇದಾಗದೆ ನಂದು. ಈಕಿ ಕನ್ನಡ ಕಲಿಸಿ ಇದೇ ಮನ್ಯಾಗ ಇಟ್ಕೊಂಡು ಕುಂಡಿರ್ತೀನಿ.
ಅದೇ ಬ್ಯಾಡ ತಮ್ಮ, ಮೊದ್ಲು ಹೋಗಿ ಬಿಟ್ಟು ಬಾ ಹೋಗಿಕಿನ. ತಂಗಿ, ನೀನು ಅವನಿಗೆ ತಿಳಿಲಾರ್ದಕ್ಕ ಅವ ತೊಗೊಂಬಂದಾನ, ನೀ ನಿಮ್ಮ ಊರಿಗೆ ಹೋಗವ.
లేదు, నేను వద్దంటే మీరు తీసుకుని వచ్చినాడు, నేను ఇక్కడే ఉంటాను, నేను పోయేదు.
ಏನನ್ನತ್ತಾಳ ಈಕಿ?
ಏ ಯವ್ವ, ಸುಳ್ಳ ಕೆಣಕಲಕ್ ಹೋಗ್ಬೇಡಕೀಗಿ. ಅವ್ರ ಮಾತ್ನಾಗ ಏನಂದ್ರ ಗೊತ್ತೈತೆ ನಿನಗ? ಆಕಿ ಕೆಣಕದ್ರ ಒದ್ ಹೊರಗಾಗ್ತೀನಿ ಅಲ್ಲಕತ್ತಾಳ ನಿನಗೆ.
ಒದಿತೀನಂದೆ ತಂಗಿ ನಾನು?
ఏమంటున్నారు?
ಥೂ ಇವನು ಅವನು ನನಗ್ಯಾಕೆ ಮಣಿ ತಿನ್ನುವತ್ತಾಳ ಯಾರಿಕುನಿಕಿ. ಏಯ್ ನಿಮ್ ನಿಮ್ ತಿಂಟ್ಯಾಗ ನನಗ್ಯಾಕೆ ಮಣಿ ತಿನ್ನುವತ್ತೀರಿ ನೀವು?
ఏమి?
ಏ ಹೇಳ ಆಕಿಗೆ, ನನಗೆ ಎಮ್ಮೆ ಅನ್ನತ್ತಾಳಕಿ.
ಏ ನಿನ್ ಅವನ ಎಮ್ ಎಂದಿನ ನಿನಗಕಿ? ಆಕಿ ಏನಂದಳು ನನಗೆ ತಿಳಿಲಿಲ್ಲ.
ఏమండి, నాకు అంకలైంది, లోపల రండి.
ಏ ತಾಕೀತ್ ಮಾಡಾಕಿ ರಂಡಿ ಬಿಡ್ಡಿ ಅನ್ನತ್ತಾಳ ನನಗ.
ಏ ಬಿಡವ, ನಿನ್ ಯಾಕೆ ರಂಡೆ ತಾಳಕಿ? ಮಾತ್ ತಿಳಿಯಂಗಿಲ್ಲ ಮಣ್ಣಿಲ್ಲ, ಸುಮ್ಮನೆ ಏನಾರು ತಿಳ್ಕೊಳ್ಳೋದನು?
ಯಾಕೋ ನಿನಗೂ ತಿಳಂಗಿಲ್ಲ ನಿಕ್ಕಿ ಮಾತ?
ಏ ಯವ್ವ, ಸರಳ ಇದ್ದಿದ್ದು ಇಟ್ಟೆ ತಿಳಿತಾವ, ಭಾಳ ಬಿಕ್ಕಟ್ಟಿದ್ದು ಒಟ್ಟ ತಿಳಿಯಂಗಿಲ್ಲ ನನಗ. ತುಂಬ ಅಕ್ಕಿ ಬಾಯಿಗೆ ಯಾಕೆ ಹತ್ತಿದಿ? ಒಳಗ್ ಕರ್ಕೊಂಡು ಊಟ ಮಾಡಿಸ್ತೇನೆ, ಮಾಡಿಸ್ ಹೋಗು.
ಏ ಈಕಿ ನನಗೆ ಯಾವಾಗ ರಂಡ ಅಂತ ನೋಡಿ, ಈಕಿಗೆ ಒಂದ್ ರೊಟ್ಟಿನೂ ಕೊಡಂಗಿಲ್ಲ ಈಗ.
ಏ ಅವ್ವ ಮಾಡ್ಬೇಡ ಒಯ್ಯ, ಹಸದೈತೆ ಊಟ ಮಾಡಿಸು, ಒಂದ್ ರೊಟ್ಟಿ ಉಣಸು.
ಏ ಏನ್ ಮನುಷ್ಯ ಅದೇವ್ ಲೇನಿ? ಅಲ್ಲ ಬಾಡಿಗೆ ಒಯ್ದ ಅಲ್ಲಿ ಇಳಿಸಿ ಬಂದ್ಬಿಟ್ಟಿ ಅವ್ರನ್ನ.
ಯಾಕೆ ಏನಾಯ್ತು?
ಮತ್ ಹೊಳ್ಳಿ ತರೋರ್ ಯಾರು ಅವ್ರಿಗೆ? ಅವ ಫೋನ್ ಹಚ್ಚಿ ಒಂದ್ ಸೌನ ಹೊಯ್ಕೊಳತಾನ.
ಏ ಹೊಳ್ಳಿ ತರೋದು ನನಗೇನು ಹೇಳಿದೆ ನೀ?
ಏ ಮತ್ ಹೊಳ್ಳಿ ತರೋರ್ ಯಾರು? ಅವ್ರನ್ನ ತರ್ಬೇಕ್ ನೀ.
ನೀ ಬಿಡೋದು ಅಟ್ಟೆ ಮಾತಾಡಿ ಮಾತಾಡಿದ್ದಿ ಬಿಟ್ಟು ಬಂದಿನ.
ಏ ತಂದನ್ರಿ ಅವ, ಇದನ್ನ ಹೊತ್ಕೊಂಡ್ ಬಂದ ನೋಡ್ರಿ ಮನಿಗ್ ಮಾತ್ ಬರ್ಲಾರ್ದಕ್ಕ.
ಯಾರು ಹೋಯ್ಕಿ?
ಹಂಗೆ ಗಂಟು ಬಿತ್ತು ದೋಸ್ತ ಬರೋ ಮುಂದೆ ಅದಾಗ ಸೀಟ್ ಇದ್ದಿತ್ತಿಲ್ಲ, ಹಾಕೊಂಡು ಬಂದ್ಬಿಟ್ಟಿನಿ.
ಹ್ಮ್ ಸೀಟ್ ಇದ್ದಿದ್ದಿಲ್ಲ ಹಾಕೊಂಡ್ ಬಂದ್ ಬಸ್ ಸ್ಟ್ಯಾಂಡ್ ಬಿಡ್ಬೇಕಲ್ಲ, ಮನಿಗೆ ಯಾಕೆ ಕರ್ಕೊಂಡ್ ಬಂದಿ?
ಆಕಿ ಬಿಜಾಪುರ ರೂಮ್ ಮಾಡ್ಲಕ್ ಹೊಂಟಳು.
ಹ್ಮ್
ಬಿಜಾಪುರ್ನ ಕೆಟ್ಟ ಡೇಂಜರ್ ಮಂದಿ ಅದ.
ಹಾ ಹಾ
ನಮ್ಮ ಅವ್ವ ಮದ್ವಿ ಮಾಡ್ಕೊ ಮದ್ವಿ ಮಾಡ್ಕೊ ಅಂತೇಳಿ ಅನ್ಸಿಸ್ಲಾಗ್ತಿತ್ತಿಲ್ಲ, ಅದಕ್ಕೆ ತಂದು ಅನ್ಸಿಸ್ಲತ್ತೀನಿ ನಮ್ಮ ಅವ್ವ.
ನಿಮ್ಮ ಅವನ್ ಕಿರಿಕಿರಿ ಸಂಬಂಧ ತಂದಿ. ಮತ್ತೆ ಹೆಂಗ್ ಇಟ್ಕೊಳ್ಳೋದ ಏನು ಹೊಳ್ಳಿ ಕಳ್ಸೋದ?
ನೋಡೋಣ ಒಂದ್ರ ಎರಡು ಮಾಡೋದು.
ಏ ಹಂಗ್ಯಾಂಗೋ ಅಲ್ರಿ, ಬುದ್ಧಿ ಐತಿಲ್ವೋ ನಿನಗ?
ಯಾಕ ಏನೈತಿ ಈಗ?
ಅಲ್ಲೋ ದೇವ್ರ ಅಂತ ಹೆಣ್ಮಗಳ ಮನ್ಯಾಗ ತಾಯಿ ಮಾತು ಮೀರಿ ಒಂದ್ ಹುಡುಗಿನ ಮದ್ವಿ ಮಾಡ್ಕೊಂಡ್ ಬಂದಿಲ್ಲ, ತಿಳಿಯಂಗಿಲ್ಲ ನಿನಗ?
ಮತ್ತ ಆಕಿ ಮದ್ವಿ ಮಾಡ್ಕೋಬೇಡ ಅಂತ ಹೇಳಿ ನನಗ.
ಸರಿ ಸರಿ ಈ ಕಡೆ ಸರಿ. ಏ ಭೈ, ಯಾವ್ರನಿಂದ ಯಾವ್ರ? ಏನು ಮೂಕಿ ಕೈತಿ ಏನಿದೆ?
ಆಕಿ ಕನ್ನಡ ಬರಂಗಿಲ್ಲ.
ಕನ್ನಡ ಬರುದಿಲ್ಲ? ಏ ಆ ಮಾತ್ನಾಗ್ರೆ ಮಾತಾಡ್ಬೇಕಲ್ಲ. ಯಾವೂರ್ ಯಾವೂರ್ನಿಂದ ಎಲ್ಲಿದಿಂದ ಬಂದಿ? ಇವನ್ ಗಾಡಿಯಾಗ ಯಾಕೆ ಶೆಟ್ದಿ ಬಂದ?
నేనా ఆంధ్ర. అవు, నువ్వెవరు? ఎందుకు అడుగుతున్నావు?
ಯಪ್ಪಾ, ಏನ್ ಕೆಟ್ಟ ಮಾತಾಡ್ತಾಳ ಹೋಕಿ ತಮ್ಮ.
ಏನಾರ ಅಂದಳು
ಅದನ್ನ ಏನಾರ ಕನ್ನಡದಾಗ ಬಿಡಿಸಿ ಹೇಳಕ್ ಹೋದ್ನಂದ್ರ ಅದು ಬ್ಯಾರೆನೇ ಆಕೈತಿ. ಆಕಿ ಏನ್ ಅಂದಾಳ ನೋಡು, ಅದು ಅಷ್ಟಕ್ಕ ಇರ್ಲಿ. ಅದು ಎಲ್ಲಿ ತಂದಿರ?
ಹೇಳಕ್ ಹೋಗ್ಬೇಡ,
ಏ ಹೋಗ್ ಹೋಗ ಊರಿಗೆ ಹೋಗಿನ ಊರಿಗೆ.
నేను పోయాను.
ಏ ಎದಕ್ ಬಂದಿ? ಹೋಗಿನ ಊರಿಗೆ. ಯಾಕ ತಾಯಿ ಮಗನಿಗೆ ಜಗಳ ಹಚ್ಚಲಕ್ ಬಂದಿ ಇಲ್ಲಿ?
ఆహా, నేను అందుకే వచ్చినాను.
ಏನ್ ಲೇಕಿ ಹಿಂಗ್ ಹಿಂಗ್ ಮಾಡೋಣ ಅದಕ್ಕ ಬಂದಿನ ತಾಳ ಏನ?
ಸುಮ್ ಮಾಡ್ಕೊಂಡು ಸುಮ್ ಮಾಡ್ಕೊಂಡು ಬಿಡ್ಲೇನು?
ಏ ಇದನ್ನೇನ್ ಮಾಡ್ಕೋತೀವೋ? ಇದ್ರ ಮಾತ್ ನಿನಗ್ ತಿಳಿಯಂಗಿಲ್ಲ, ನಿನ್ನ ಮಾತ್ ಅದಕ್ ತಿಳಿಯಂಗಿಲ್ಲ, ನಿಮ್ಮ ಅವ್ಗಂತೂ ಮೊದಲೇ ತಿಳಿಯಂಗಿಲ್ಲ.
ಸರಳ ಇತ್ತಿ ಬಿಟ್ಟೆ ತಿಳಿತಾವ.
ಮತ್ತ ಸಂಸಾರದಾಗ ಬರೇ ಸರಳ ಇದ್ದಿದ್ದ ಅಟ್ಟ ಮಾತಾಡ್ಕೋತ ಹೋಗವನ್ ನೀ.
ಹ್ಞೂ ಅಟ್ಟೆ ಮಾತಾಡ್ಕೊತ ಹೋಗುದಪ್ಪ.
ಬಾಳ ಬಿರಿ ಇದ್ದಿದ್ದು ನಿಮ್ಮ ಅವ್ನ ಕೂಡ ಬಿಡ್ತೇನೆ ಮಾತಾಡ್ಲಾಕ.
ಹಾ ಹತ್ಲಿ ಇಬ್ಬರದು ಜಗಳ.
ಹಾ ಕರ್ಕೊಂಡೋರಿ ಒಳಗ ಮದ್ವಿ ಆಕಾನತ್ತ. ಮತ್ ನಿಮಗೂ ಖರ್ಚು ಕಡಿಮೆ ಆಕೈತಿ, ಹೆಣ್ಣು ಹುಡುಕಾಡೋದು ಎಲ್ಲ ಉಳಿತೈತಿ. ಕರ್ಕೊಂಡ್ ಹೋಗ್, ನಿಮ್ಮ ಅತ್ತಿನ ಕೈ ಹಿಡಿದು ಕರ್ಕೊಂಡ್ ಹೋಗ.
రండి.
ಏ ಸೀದಾ ಮಾತಾಡಿ, ಗ್ಯಾಪಿ ಕೊಟ್ಟ ನಿನ್ನ.
ఎందుకు ఎందుకు?
ಏನೋ ಇದೇ ಬಂದ್ ದಿನ ಒಂದು ಗಳಿಗೆ ಆಗಿಲ್ಲ, ನಿಮ್ಮ ಅವ್ಗ ರಾಂಡಿ ತಲೇಕಿ.
ಈಗ ಎರಡ್ ಸರಿ ನಮ್ಮ ಅವ್ಗ ರಂಡಿ ರಂಡಿ ಅಂದಾಳ.
ಹ್ಮ್
ನಮ್ಮ ಅವ್ವನೇ ಸಿಟ್ಟಿಗೆ ಬಂದಿಲ್ಲ, ನೀ ಯಾಕೆ ಸಿಟ್ಟಿಗೆ ಬರ್ತಿ?
ಈಗ ಹೊಂದಾಣಿಕೆ ಆಗ್ಯಾರ ಹೋಗ್ಯವ.
ಹ್ಮ್
ರಂಡಿ ಹಡಸು ಅನ್ಕೋತ ಆ ಕಡೆ ಮನ್ಯಾಗ ಹೋರೆ. ಏ ಕರ್ಕೊಂಡ್ ಹೋಗ, ಕರ್ದಗಿದ್ದಿ ಇನ್ನೇಮ್ ನಿಮ್ ಮನಿಗೆ.
ಒಟ್ಟನಾಗದೆ ನಾವ ಆಕಿ ಏನತ್ತಾಳ ಅನ್ನೋದಕ್ಕ ಆಕಿಗೊಂದ್ ಬ್ಯಾರೇನೆ ಮಾಡ್ಬಿಡವಿದ್ದಾನ.
ಹಿಂಗತಿ ಆತಮ್ಮ, ಕರ್ಕೊಂಡು ಹೋಗ್ಲಿ ಆಕಿಗ್ ಒಳಗ ಬಾರಂಡಿ.
ಚಲೋ ಆಯ್ತಪ್ಪ. ಹೆಂಗ ಹೊಡೆದಾಡ್ಕೋತ ಯಾಕ ಹೋಗಲಕ್ಕ, ಬಡದಾಡ್ಕೋತ ಯಾಕ ಹೋಗಲಕ್ಕ ಒಳಗ್ ಹೋದ್ರು ನಾ ಇಟ್ಟು ಗಾಡಿ ತೊಳೆದು ಬರ್ತಾ ಅಮಾಸೆ ಇವತ್ತು.